ಅಪ್ಪ, ಸಾಹೇಬ್ರು ಬಂದಾರಪ್ಪ, ನಿನ್ನ ಪ್ರಾಣ ಬಂದೈತಿ ಯಪ್ಪ. ಯಪ್ಪ, ನಿನ್ ಪ್ರಾಣ ಐತೆ ಯಪ್ಪ.
ನಮ್ಗೆ ಹೇಳಕ್ ಶಕ್ತಿ ಸರ್ ನಿಮ್ಮ ಬಗ್ಗೆ ಮಾಡ್ತಿದ್ದೆ. ಹೆಸರು ಹೇಳ್ತಿಲ್ಲ
ಯಪ್ಪ, ನಿನ್ನ ಪ್ರಾಣ ಬಂದೈತಿ ಯಪ್ಪ, ನಿನ್ನ ಜೀವ ಬಂದೈತಿ ಹೇಳ ಯಪ್ಪ, ನಿನ್ನ ಪ್ರಾಣ.
ಸಾಹೇಬ್ರು ಬಂದಾರ, ಸಾಹೇಬ್ರ. ನಿಮ್ಮ ಬೈದಾರ ಸರ್, ನಮಗೆಲ್ಲ ಬೈದಾರ. ನೀವು ನಾವು ಊಟ ಮಾಡೋದು, ಊಟ ಕೊಡೋದು ಜಾಸ್ತಿ ಏನೂ ಕೊಡೋಲ್ಲ ಅಂತ ಸ್ವೀಟ್ ತಿಂದಾರ, ಎಲ್ಲ ಆಕ್ಟಿವ್ ಅದಾರ ಸರ್.
11 ಗಂಟೆಗೆ ನೀರು ಕೊಟ್ಟಿನಿ, 3
2 ಮಿನಿಟ್ ಬರೀ ಸ್ವೆಟರ್ ತೆಗೆದು ಹಾಕಿದ್ರೆ ಆಕ್ಸಿಜನ್ ಕಡಿಮೆ ಆಗಿತ್ತು.
ಕಡಿಮೆ ಆಗಿದೆ.
ಪಲ್ಸ್ ಭಯಂಕರ.
11 ಗಂಟೆಗೆ ತೋಡತ್ತಂದ್ರು, ಅದನ್ನ ತೆಗೆದು ಇದನ್ನ ಹಾಕೋದ್ರಾಗ 36 ಬಂತ್ರಿ.
ರಾತ್ರಿ ಏನ್ ಬೇಕು ಊಟ ಅಂದ್ರೆ ಊಟ ಎಲ್ಲ ಹಾರ್ಟ್ ಎಲ್ಲ ಚಲೋ ಐತೆ. 3 ಗಂಟೆಗೂ ಮಾತಾಡಿದ್ರೆ.
ಒಂದಕ್ಕೆ ಹೋಗಿ ಬೇಡ ಅಂದ್ರು. ಈಗ 3 ರಾತ್ರಿ 3:30 ದಿನ ಹೋಗಿದ್ರು.
ಈಗ ಇಲ್ಲಿ ತಗೊಂಡು ಹೋಗ್ತೀವಿ.
ಬದುಕ್ತೀನಿ ಅಂತಂದ್ರು.
ತಿಮ್ಮಾಪುರ ಹೆಲಿಪ್ಯಾಡ್ ಇದೆ. ಇಲ್ಲ ಬಾಗಲಕೋಟೆ ಹೆಲಿಪ್ಯಾಡ್ ಇದೆ ಸರ್.
ತಿಮ್ಮಾಪುರ ಬಾಗಲಕೋಟೆ ಆಲ್ಮಟ್ಟಿಗೆ ಐತಿ.
ಆಲ್ಮಟ್ಟಿ ಇದೆ ಸರ್, ನಿಯರ್.
ನೆಲಮಂಗಲ ಹತ್ರ ಅಲ್ವಾ?
ಆಲ್ಮಟ್ಟಿಗೆ 5 ಕಿಲೋಮೀಟರ್ ಅಷ್ಟೇ.
ಆಲ್ಮಟ್ಟಿ ನಿಯರ್ ಆಗುತ್ತೆ ಸರ್. ಆಲ್ಮಟ್ಟಿಯಿಂದ 5 ಕಿಲೋಮೀಟರ್ ಸರ್ ತಿಮ್ಮಾಪುರ.
ಗೊತ್ತು, ಹೋಗಿದ್ದೀನಿ ನಾನು.
ಅಲ್ಲ, ನಾಳೆ ಹೆಲಿಪ್ಯಾಡ್ ಸರ್, ಹೆಲಿಪ್ಯಾಡ್.
ಹೆಲಿಪ್ಯಾಡ್.
ಹೆಲಿಪ್ಯಾಡು.
ಅಲ್ಲಿದೆ ಆಲ್ಮಟ್ಟಿ.
Almatti helipad sir.
Almatti.
ಆಲ್ಮಟ್ಟಿಲ್ ಮಾಡಿ, ಆಲ್ಮಟ್ಟಿಲ್ ಸಾಕು. ಅಲ್ಲಿಂದ ಬೈ ಕಾರ್ ಬರ್ತೀನಿ.
Sir.
ನಿಮ್ಮದೇ ಫಸ್ಟ್.
ಮತ್ತೆ ಈ ವೆಂಟಿಲೇಟರ್ ಅವರೆಲ್ಲ ಏನು ಕೆಲಸ ಜಗಳೇ ಇಲ್ಲ. 3 ಸತಿ CRP ಮಾಡಿದ್ರು ಕೆಲಸ ಇಲ್ಲ ಸರ್.
ಅಟ್ಲೀಸ್ಟ್ ನೀವು ಬರೋವರೆಗೂ ವೆಂಟಿಲೇಟರ್ ಇಡು ಅಂತ ಹೇಳಿದ್ರು ಸರ್.
ಯಾವಾಗ ಡಿಕ್ಲೇರ್ ಮಾಡಿದ್ರು ಇದನ್ನು?
12:30.
12:30 ಸರ್. 89ರಿಂದ ಟಿಕೆಟ್ ಕೊಟ್ಟು ಜಗಳ ಮಾಡಿ ಟಿಕೆಟ್ ಕೊಟ್ಟಿದ್ರೆ, ಹೆಗಡೆಯವರ ವಿರುದ್ಧ ಜಗಳ ಮಾಡಿ ಟಿಕೆಟ್ ಕೊಟ್ಟು
ಟಿಕೆಟ್ ಕೊಟ್ರಿ ಸರ್.
ಹಂಗೆ
ಇಲ್ಲಿ ಮಠ ಜಕ್ಕೊಂಡು ಬಂದ್ರೆ ನಮ್ಮನ್ನ ಕೈ ಬಿಟ್ಟು ಹೋದ್ರು. ನಿಮ್ಮ ಮುಂದೆ ಕುಂದಿರ್ಬೇಕಂದ್ರೆ ಹೆದರ್ತಿದ್ರು.
ಸರ್.
ಆಯ್ತಿದ್ರು.
HY ಮೇಟಿಯವರು 12:30 ಗಂಟೆಯಲ್ಲಿ ಇವತ್ತು ನಿಧನರಾಗಿದ್ದಾರೆ.
ನಾನು ಯಾವ ವಾರನ
ಮೊನ್ನೆ
3 ದಿನಗಳ ಹಿಂದೆ ಭೇಟಿ ಮಾಡಿದ್ದೆ. ಆಗ ಆಕ್ಸಿಜನ್ನು ತಗೊಳ್ತಕ್ಕಂಥ ಹೆಲ್ಪ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಬಟ್ ಡಾಕ್ಟ್ರ್ ಜೊತೆ ಮಾತಾಡದೆ, ಡಾಕ್ಟ್ರು ಏನಾಗಲ್ಲ, ರಿಕವರ್ ಆಗ್ತಾರೆ, ಅವರು ಬಂದಾಗ ಭಾಳ ತೊಂದರೆ ಇತ್ತು, ಈಗ ತೊಂದರೆ ಎಲ್ಲ ನಿವಾರಣೆ ಆಗ್ತಾ ಇದೆ ಅಂತ ಹೇಳಿದ ಮೇಲೆ ನನಗೆ ಇಷ್ಟು ಜಲ್ದಿ ನಿಧನರಾಗ್ತಾರೆ ಅಂತ ಗೊತ್ತಿರಲಿಲ್ಲ. ಒಬ್ಬ ಅತ್ಯಂತ ನಿಷ್ಠಾವಂತ ಮತ್ತು ನನಗೆ ಭಾಳ ಆಪ್ತನಾಗಿದ್ದಂಥವನು, ಮಾಜಿ ಮಂತ್ರಿಯಾಗಿದ್ದಂಥವ್ರು, ಅರಣ್ಯ ಮಂತ್ರಿ ಆಗಿದ್ದರು. ಆಮೇಲೆ ಒಮ್ಮೆ ಸಂಸದ ಸದಸ್ಯರಾಗಿ ಕೂಡ ಇದ್ದರು. ನಾನು 96ರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದಾಗ ಮೇಟಿ ನೀನು ಬಾಗಲಕೋಟೆಯಲ್ಲಿ ನಿಂತ್ಕೋಬೇಕು ಅಂತಂದಾಗ ಮಂತ್ರಿ ಕೆಲಸ ಬಿಟ್ಬಿಟ್ಟು ನಿಂತ್ಕೊಂಡಿದ್ರು. ಅಷ್ಟರ ಮಟ್ಟಿಗೆ ಭಾಳ ನಿಯತ್ತಾದಂಥ ಮನುಷ್ಯ, ಜೊತೆಗೆ ನನಗೆ ಭಾಳ ಲಾಯಲ್ಲು, 100ಕ್ಕೆ 100 ಲಾಯಲ್ ಆಗಿದ್ದಂಥ ವ್ಯಕ್ತಿ. ಸೊ ಅಂಥವ್ರು ನಮ್ಮನ್ನು ಅಗಲಿದ್ದಾರೆ. ಅವರಿಗೆ 4 ಜನ ಮಕ್ಕಳಿದ್ದಾರೆ, ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು. ಮೂಲತಃ ವ್ಯವಸಾಯಗಾರರು, ಆಮೇಲೆ ನನ್ನ ರಾಜಕೀಯ ಮಾಡ್ತಾಯಿದ್ರು. ನಾನು ಯಾವಾಗ ಇವರು
86ದಾಗ ಒಂದು ಪ್ರಯತ್ನ, 86ದಾಗ ಒಂದು ಪ್ರಯತ್ನ ಮಾಡಿದ್ವಿ, 83ದಾಗ 89.
ಟಿಕೆಟ್ 89 ಅಲ್ಲ,
ಮೊದಲು 86ದಾಗ ಪ್ರಯತ್ನ ಮಾಡಿದ್ರೆ ಆಗಲಿಲ್ಲ. 89ದಾಗ
ಆ ಭಾಗದಲ್ಲಿ
ಗುಳೇದಗುಡ್ಡ.
ಗುಳೇದಗುಡ್ಡದಿಂದ MLA ಆಗಿದ್ರು. ಗುಳೇದಗುಡ್ಡ ಈಗಿಲ್ಲ, ಅದು ಕಾನ್ಸ್ಟಿಟ್ಯೂನ್ಸಿ ಇಲ್ಲ, ಈಗ ಬಾದಾಮಿಲಿ ಸೇರ್ಕೊಬಿಟ್ಟಿದೆ.